ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇನ್ನೇನು ಭೀಮನ ಅಮಾವಾಸ್ಯೆ ಬರ್ತಾ ಇದೆ. ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ಆಚರಣೆ ಮಾಡ್ತೀವಿ. ಭೀಮನ ಅಮಾವಾಸ್ಯೆ ಯಾವಾಗ ಇದೆ ಅಂದರೆ 2025 ಜುಲೈ 24ರಂದು ಇರುತ್ತದೆ. ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಈ ಹಬ್ಬನ ಆಚರಣೆ ಮಾಡ್ತೀವಿ. ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ತೊಳೆದು ಪೂಜೆ ಮಾಡಬೇಕು ಅಂತ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಹಾಗೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರನ ವ್ರತ ಯಾಕೆ ಮಾಡ್ತಾರೆ ಅಂತ ಈ ಕಥೆಯನ್ನು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ಒಬ್ಬ ರಾಜನ ಮಗ ಸತ್ತೋಗಿರ್ತಾನೆ. ಯಾರಿಗೆ ತಮ್ಮ ಮಕ್ಕಳಿಗೆ ಮದುವೆ ಮಾಡಬೇಕು ಅಂತ ಅನಿಸೋದಿಲ್ಲ ಹೇಳಿ? ಆ ರಾಜನಿಗೆ ತನ್ನ ಸತ್ತ ಮಗನಿಗೆ ಮದುವೆ ಮಾಡಬೇಕು ಅಂತ ಅನಿಸುತ್ತೆ. ಆಗ ಹುಡುಗಿನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಆಗ ಒಬ್ಬ ಬಡ ಬ್ರಾಹ್ಮಣನ ತನ್ನ ಸತ್ತ ಮಗನ ಜೊತೆ ಮದುವೆ ಮಾಡ್ತಾರೆ. ಇನ್ನೇನು ಶವವನ್ನು ಚಿತೆಗೇರಿಸಬೇಕು ಅನ್ನುವಷ್ಟರಲ್ಲಿ ಎಲ್ಲರೂ ಶವವನ್ನು ನದಿ ತೀರಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಆಗ ಮಳೆ ಜೋರಾಗಿ ಬರುತ್ತೆ. ಆಗ ಶವವನ್ನು ಅಲ್ಲೇ ಬಿಟ್ಟು ಓಡಿ ಹೋಗ್ತಾರೆ. ಅವತ್ತು ಅಮಾವಾಸ್ಯೆ ಇರುತ್ತೆ. ಸತ್ತ ಗಂಡನ ಪೂಜೆ ಮಾಡಬೇಕು ಅಂತ ಆಕೆಗೆ ಅನಿಸುತ್ತೆ. ಆಗ ಸತ್ತ ಗಂಡನ ಪೂಜೆ ಮಾಡ್ತಾಳೆ. ಶಿವಪಾರ್ವತಿಯರು ಆಕೆ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷ ಆಗ್ತಾರೆ. ಮಗಳೇ, ನಿನಗೇನು ವರ ಬೇಕೆಂದು ಕೇಳ್ತಾರೆ. ಆಗ ಆಕೆ ನನ್ನ ಸತ್ತ ಪತಿಯನ್ನು ಬದುಕಿಸಿಕೊಡಿ ಎಂದು ಕೇಳಿದಳು. ಆಗ ಶಿವಪಾರ್ವತಿಯರು ಆಕೆಯ ಪತಿಯನ್ನು ಬದುಕಿಸಿಕೊಡ್ತಾರೆ. ಹೀಗೆ ಭೀಮನ ಅಮಾವಾಸ್ಯೆಯ ದಿನ ಮದುವೆಯಾದ ಸ್ತ್ರೀಯರು ಪಾರ್ವತಿ ಪರಮೇಶ್ವರನ ಪೂಜೆ ಮಾಡಿ, ತನ್ನ ಗಂಡನ ಪಾದ ಪೂಜೆ ಮಾಡಿ, ತನ್ನ ಪತಿಯ ಆಯಸ್ಸು ಆರೋಗ್ಯದಿಂದಿರಲು ಸಂತೋಷದಿಂದಿರಲು ಬೇಕೆಂದು ಆಶೀರ್ವಾದ ಪಡೆಯುತ್ತಾಳೆ. ಹಾಗೆ ಮದುವೆ ಆಗದೇ ಇರುವ ಹುಡುಗಿಯರು ಶಿವಪಾರ್ವತಿಯ ಪೂಜೆ ಮಾಡಿ ಆಕೆಗೆ ಒಳ್ಳೆಯ ಪತಿ ಸಿಗಬೇಕೆಂದು ಕೇಳಿಕೊಳ್ಳುತ್ತಾರೆ. ಈ ಪೂಜೆಗೆ ಜ್ಯೋತಿರ್ಭೀಮೇಶ್ವರನ ವ್ರತ ಎಂದು ಕರೆಯುತ್ತಾರೆ. ಈ ವ್ರತವನ್ನು ಹೇಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ. ಜುಲೈ 24 ಗುರುವಾರ ಬೆಳಿಗ್ಗೆ 5 ಗಂಟೆಯಿಂದ ಸಂಜೆ 4:45ರವರೆಗೆ ಈ ವ್ರತವನ್ನು ಮಾಡಬೇಕು ಅಂತ ಜ್ಯೋತಿಷ್ಯರು ಹೇಳಿದ್ದಾರೆ. ಈ ವ್ರತ ಮಾಡಲು ಮನೆಯನ್ನು ಶುಭ್ರಗೊಳಿಸಿ, ಸ್ನಾನಾದಿಗಳನ್ನು ಮುಗಿಸಿ, ದೇವರ ಜಗಲಿಯನ್ನು ಶುಚಿಗೊಳಿಸಿ 2 ದೀಪಗಳನ್ನು ಹಚ್ಚಿಡಬೇಕು. ನಂತರ ಒಂದು ತಾಮ್ರದ ಗಿಂಡಿಯಲ್ಲಿ ನೀರನ್ನು ತೆಗೆದುಕೊಳ್ಳಬೇಕು. ಈ ಪವಿತ್ರವಾದ ಗಂಗಾಜಲವನ್ನು ನಿನ್ನ ಪೂಜೆಗೆ ತೆಗೆದುಕೊಂಡಿದ್ದೇನೆ ಎಂದು ನಮಸ್ಕರಿಸಬೇಕು. ನಂತರ ಶಿವ ಪಾರ್ವತಿಯರ ಪೂಜೆ ಮಾಡಿ ನೈವೇದ್ಯ ಮಾಡಬೇಕು. ನಂತರ ಪತಿಯ ಪಾದಕ್ಕೆ ನಮಸ್ಕರಿಸಬೇಕು.
ಪೂಜೆ ಮುಗಿದ ನಂತರ ಉಪಹಾರ ತೆಗೆದುಕೊಳ್ಳಬಹುದು. ಇದು ಈ ವ್ರತದ ಸಾರಾಂಶ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.